ಏನ್ ಹನುಮಂತು?
ನಿಮ್ ತಾಯಿಯವರು ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ರು, ತುಂಬಾ ಸೀರಿಯಸ್ ಆಗಿದ್ದಾರೆ.
ಅಮ್ಮ, ಅಮ್ಮ, ಅಕ್ಕ, ಸರಸ್ವತಿ,
ಓಂ ಶ್ರೀ ವಿಘ್ನರಾಜಾಯ ನಮಃ, ಓಂ ಶ್ರೀ ಸತ್ಯನಾರಾಯಣಾಯ ನಮಃ, ಓಂ ಶ್ರೀ ಸಾಯಿಬಾಬಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಅಮ್ಮ, ಅಮ್ಮ, ಭಾವ, ಭಾವ, ಅಮ್ಮ ಹೇಗಿದ್ದಾಳೆ?
ಆರೋಗ್ಯವಾಗಿದ್ದಾರಮ್ಮ.
ಎಲ್ಲಿ ಕಾಣಿಸ್ತಾನೆ ಇಲ್ಲ?
ಇವತ್ತು ನಿಮ್ ತಂದೆಯವರು ರಿಟೈರ್ಡ್ ಆಗ್ತಾ ಇದಾರಲ್ವೇನಮ್ಮ? ಆಫೀಸ್ನಲ್ಲಿ ಪಾರ್ಟಿ ಇಟ್ಕೊಂಡಿದ್ದಾರೆ, ಎಲ್ಲರೂ ಅಲ್ಲಿಗೆ ಹೋಗಿದ್ದಾರೆ.
ಮತ್ತೆ ಅಮ್ಮಂಗ್ ಹುಷಾರಿಲ್ಲ ಅಂತ ಒಬ್ಬ ಹುಡುಗ ಬಂದು ಹೇಳಿದ್ನಲ್ಲ,
ನಾನೇ ಹೇಳ್ ಕಳ್ಸಿದ್ದಮ್ಮ.
ಯಾಕೆ?
ಒಂದ್ ನಿಮಿಷ ಇಟ್ಕೊ, ಒಂದ್ ನಿಮಿಷ ಬಂದ್ಬಿಟ್ಟಮ್ಮ, ಒಂದ್ ನಿಮಿಷ ಬಂದ್ಬಿಟ್ಟೆ. ಏನ್ ಹಾಗೆ ನೋಡ್ತಾ ನಿಂತ್ಬಿಟ್ಟೆ, ಅರ್ಥ ಆಗ್ಲಿಲ್ವಾ? <laughs> ನೀನು ಬೆಳ್ಳಿ ಬೆಟ್ಟದ ಮೇಲಿನ ಮರದಲ್ಲಿರೋ ತೊಂಡೆ ಹಣ್ಣಿನ ತರ ಪಳಪಳ ಅಂತ ಹೊಳಿತಾ ಇದ್ಯಾ. ನಾನು ಒಣಗಿದ ಮೆಣಸಿನಕಾಯಿ ತಿಂದು ಕಾಗೆ ತರ ಕಾವ್ ಕಾವ್ ಅಂತ ಇದ್ದೀನಿ. ಈಗ ನಿನ್ನ ತಿಂದೆ ಬಿಡ್ತೀನ ಬುಜ್ಕಿ?
ನೀನು ಮನುಷ್ಯನ ಪಶುನ?
ನಾನು ಇಲ್ಲಿವರೆಗೂ ಮನುಷ್ಯನಾಗೇ ಇದ್ದೆ, ನೀನ್ ಒಪ್ಪದೆ ಹೋದ್ರೆ ಮಾತ್ರ ಪಶು ಆಗ್ಬೇಕಾಗುತ್ತೆ.
ನನ್ನ ಮೈ ಮುಟ್ಟದ ನಿನ್ ಪ್ರಾಣ ತೆಗೆದ್ಬಿಡ್ತೀನಿ.
ನೀನು ಹೆಣ್ಣು, ಪ್ರಾಣ ಕೊಡ್ಬೇಕೇ ವಿನಃ ಪ್ರಾಣ ತೆಗಿಬಾರ್ದು ಬುಜ್ಕಿ.
ನಿನ್ಗೇನ್ ಬಂತು ಕೇಳ್ದಲ್ಲ, ಅವಳಿಗೆ ಕಳ್ಕೊತಾ ಇದೀಯಾ? ಬಿಡ
ಮುಚ್ಕೊಂಡು ಹಾಸಿಗೆ ಮೇಲೆ ಬಿಟ್ಕೊಂಡು ಬಿಟ್ಬಿಟ್ಟು ಈ ಕೈಲಿಗೆ ಬಂದು
ಅಯ್ಯೋ
ಇವತ್ತು ಯಾರೇ ಅಡ್ಡ ಬಂದ್ರು ನೀನೇ ಮಾತಾಡ್ತಲ್ಲ.
ಮೊದ್ಲೇ ಇವಳು ಗಂಡನ್ ಕಳ್ಕೊಂಡು ದುಃಖದಲ್ಲಿದ್ದಾಳೆ. ನಿಮ್ಮನ್ನ ಕೈ ಮುಗಿದು ಕೇಳ್ಕೊತೀನಿ, ಇವಳೇನು ಮಾಡ್ಬೇಡಿ ಅಂದ್ರೆ.
ಬುಜ್ಕಿ, ಗಂಡನ್ ಕಳ್ಕೊಂಡಿರೋಳು ಊಟ ಬಿಟ್ಟಿದ್ದಾಳ, ನಿದ್ದೆ ಬಿಟ್ಟಿದ್ದಾಳ. ಏನ್ ಆ ಕಡೆ ಹೋಗ್, ಇವಳು ನನಗೆ ಬೇಕು.
ಬೇಕು ಅಂದ ತಕ್ಷಣ ಬಂದ್ಬಿಡೋಕೆ ಇವಳೇ ನಿಮ್ಮಿಂದ ತಾಳಿ ಕಟ್ಟಿಸ್ಕೊಂಡ ಹೆಂಡತಿನೂ ಅಲ್ಲ, ಇಟ್ಕೊಂಡ ಸೋಳೆನೂ ಅಲ್ಲ.
ಕರೆಕ್ಟ್ ಬುಜ್ಕಿ. <laughs> ಒಂದ್ ಕೆಲಸ ಮಾಡ್ತೀನಿ, ಇವಳನ್ನೂ ಕೂಡ ಮದ್ವೆ ಮಾಡ್ಕೊಂಡು ನಿನಗೆ ಸೌತೆ ಮಾಡ್ತೀನಿ.
ನಿಮ್ಗೇನು ಹುಚ್ಚಿಡ್ದಿದ್ಯಾ?
ಹೌದು ಬುಚ್ಕಿ, ನನಗೆ ಹುಚ್ಚಿಡ್ದಿದೆ, ನಾದನೇ ಹುಚ್ಚು. ನೀನಂತೂ ಬಂಜೆ ಅಂತ ಸ್ಟಾಂಪ್ ಹಾಕೊಂಬಿಟ್ಟಿದ್ಯಾ. ನಿನ್ನ ತಂಗಿನಾದ್ರೂ ತಾಯಿನ ಮಾಡಿ ನಾನು ಕೊಂಡ್ಸು ಅಂತ ಪ್ರೂವ್ ಮಾಡ್ಕೋತೀನಿ. ಏಯ್, ಆ ತಾಳಿ ಕೊಡು.
ನಾನ್ ಕೊಡಲ್ಲ, ಕೊಡಲ್ಲ,
ನಿನಗೆ ಹೇಳ್ತಿರೋದು, ಆ ತಾಳಿಂತ ಕೊಡು.
ನಾನ್ ಕೊಡಲ್ಲ,
ಕೊಡದೆ ಹೋದ್ರೆ ನಿನ್ನ ಕೊಂದು ತಗೋತೀನಿ.
ನಾನ್ ಕೊಡಲ್ಲ, ನೀವು ಕೊಂದ್ರು ನಾನ್ ಕೊಡಲ್ಲ, ಕೊಡಲ್ಲ.
ಲೋ ಅಯೋಗ್ಯ, ಅವಳ ತಾಳಿ ಯಾಕೋ ಕೀಳ್ತಾ ಇದೀಯಾ?
ಬಿಡ್ರಿ,
ನೀನು ಸತ್ತೋಗಿದ್ದೀಯೇನೋ? ನಿನ್ ಹೆಂಡತಿ ಮುಂಡೆ ಆಗಿದ್ದಾಳೇನೋ? ಬಿಡ ಬಿಡ ಅವನ್ನ.
ಬೇಡಿ ಅಂದ್ರೆ ತೆಗಿಬೇಡಿ, ತೆಗಿಬೇಡಿ ಅಂದ್ರೆ ತೆಗಿಬೇಡಿ, ತೆಗಿಬೇಡಿ,
ಅಯ್ಯೋ ಬೇಡಪ್ಪ,
ತೆಗಿಬೇಡಿ ಅಂದ್ರೆ.
ಅಯ್ಯೋ ಬೇಡ ಕಣ ಮನೆಯಾಳ, ನಿನಗೇನ್ ಬಂತು ರೋಗ? ಬಿಡ. ಅಯ್ಯೋ ಬಾಗಿಲು ತೆಗಿಯೋ.
ಬುಚ್ಕಿ,
ಕಲ್ಪನಾ, ಯಾಕಮ್ಮ? ಏನಾಯ್ತಮ್ಮ? ಏನಾಯ್ತಮ್ಮ? ಯಾಕೆ?
Don't worry ಮಾವ, ಒಂದ್ ಪೈಸಾನೂ ಖರ್ಚಿಲ್ದೆ, ನಿಮಗ್ ಕಾಲ್ ತೊಳೆಯೋ ಶ್ರಮಾನೂ ಕೊಡದೆ ಫುಲ್ ಸೆಟಪ್ ಅಲ್ಲಿ ಈ ಬುಚ್ಕಿ ಮದುವೆನ ಮಾಡಿ ಮುಗಿಸ್ಬಿಟ್ಟೆ. ಅಳಿಯ ಬೇರೆ ಯಾರು ಅಲ್ಲ, ಈ ನಗುವಿನ ಹಳ್ಳಿ ರಾಜು ಕಯ್ಯ. ತಲೆ ಕೆಡ್ಸ್ಕೊಂಡು ಕೂಗಾಡ್ಬೇಡಿ, ನೀವು ಒಪ್ಕೊಳ್ಳಿ ಬಿಡಿ. ನಿಮ್ಮಿಬ್ರು ಹೆಣ್ಮಕ್ಳ ಗಂಡ ನಾನೇ. ಈ ಮದ್ವೆನ ಮರ್ಯಾದೆ ಒಪ್ಕೊಂಡು ಈ ಬುಚ್ಕಿನ ಪ್ರಸ್ತುತ ರೂಮ್ ಕಳಿಸ್ತೀರಾ, ಇಲ್ಲ ನಾನು ಕಟ್ಟಿದ ತಾಳಿನ ಕಿತ್ತು ಬೀಸಾಗಿ ಈ ಮನೆಯಿಂದ ನನಗೆ ಹೊರಗೆ ಹೋಗು ಅಂತೀರಾ? ಹೋಗೋಕ್ ನಂದೇನು ಅಭ್ಯಂತರ ಇಲ್ಲ ಬಿಡಿ. ಆದ್ರೆ ಗಂಡನ್ ಕಳ್ಕೊಂಡಿರೋ ಅವಳು, ಗಂಡನ್ ಬಿಟ್ಟಿರೋ ಇವಳು, ಒಬ್ಬರಿಗೊಬ್ಬರು ನಿಮಗ್ ಭಾರವಾಗ್ತಾರಲ್ಲ ಅಂತ ನಾನು ಫೇಲ್ ಮಾಡ್ಕೋತಾ ಇದ್ದೀನಿ.
ಅಮ್ಮ ಕಲ್ಪನಾ, ಇಷ್ಟು ದಿವಸ ಎಂಥ ಸಮಸ್ಯೆ ಬಂದರೂ ಉದ್ಯೋಗ ಇದೆ, ಸಂಬಳ ಬರುತ್ತೆ ಅನ್ನೋ ಧೈರ್ಯದಲ್ಲಿದ್ದೆ. ಇನ್ಮೇಲೆ ಆ ಧೈರ್ಯ ಕೂಡ ಹೋಗ್ಬಿಡ್ತಮ್ಮ. ನನ್ನ ರಿಟೈರ್ ಮಾಡಿಬಿಟ್ರು. ಆಫೀಸಲ್ಲಿ ಅವರೆಲ್ಲ ನನ್ನ ಅಭಿನಂದಿಸಿ ನನ್ನ ಕೊರಳಿಗೆ ಈ ಮಾಲೆ ಹಾಕಿದ್ರು. ಇಲ್ಲಿ ಅಳಿಯಂದ್ರು ನಿನ್ನ ಮೇಲೆ ಅಭಿಮಾನ ತೋರಿಸಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಜೀವನ ಕೊಟ್ರು.
ಏನ್ ಹೇಳ್ತಿದ್ದೀರಾ ನೀವು?
ದೀರ್ಘ ಸುಮಂಗಲಿ ಭವ.
ದೀರ್ಘ ಅಮಂಗಲಿ ಭವ ಅಂತ ಅಕ್ಕನ್ಗೂ ಕೂಡ ಆಶೀರ್ವಾದ ಮಾಡಪ್ಪ. ಮುತ್ತೈದೆನ ವಿಧವೆಯಾಗ್ಸಿ ವಿಧವೆನ ಮುತ್ತೈದೆಯಾಗಿ ಮಾಡಿದ ಈ ಮಹಾನುಭಾವ ನಿಮ್ಮ ಅಳಿಯಂದ್ರಲ್ಲೂ ಕೂಡ ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಪ್ಪ. ಈ ಮಹಾಮೂರ್ತಿ ಕೈಯಿಂದನೇ ಎವಳು ಕುತ್ತಿಗೆಗೂ ತಾಳಿ ಕಟ್ಟಿಸ್ಬಿಡು. ನಾವು ಮೂರ್ ಜನರು ಸೇರ್ಕೊಂಡು ಕೊನೆವರೆಗೂ ಇವ್ರ ಪಾತ್ರೆ ಮಾಡ್ಕೊಂಡು ಜೀವನ ಸಾಗಿಸ್ತೀವಿ.
ಬುಚ್ಕಿ, ಇವಳ ವಿಷಯ ಆಮೇಲೆ ನೋಡೋಣ. ಪಾಪ ಇನ್ನೂ ಚಿಕ್ಕ ಹುಡುಗಿ, ಮೊದ್ಲು ನೀನು ಒಳಗ್ ಬಾ.
ಕೈ ತೆಗಿ, ಕೈ ತೆಗಿ.
ಆ
ಕಲ್ಪನಾ, ಅಕ್ಕನ ಗಂಡ ಅಂತ ಅಮ್ಮ, ಅಳಿಯ ಅಂತ ನೀವು ಈ ಪಶು ಮಾಡಿದ ತಪ್ಪನ್ನ ತಪ್ಪು ಅಂತ ಹೇಳ್ದೆ ಆಶೀರ್ವಾದ ಮಾಡ್ದಾಗ್ಲೇ ನಿಮಗ್ ಮಾತಾಡೋ ಅರ್ಹತೆ ಹೊರಟೋಯ್ತು.
ಏನೇ ಅದು ಅರ್ಹತೆ ಬಗ್ಗೆ ಮಾತಾಡ್ತಾ ಇದ್ಯಾ?
ನಿಂತ್ಕೋ, ಒಂದೇ ಹೆಜ್ಜೆ ಮುಂದಿಟ್ಯೋ ನನ್ನ ಅಕ್ಕ ನಿಜವಾಗ್ಲೂ ವಿಧವೆ ಆಗ್ತಾಳೆ.
ತಾಳಿ ಕಟ್ಟದ ಗಂಡನ್ನ
ತಾಳಿಗೂ ಲಾಳಿಗೂ ವ್ಯತ್ಯಾಸ ಗೊತ್ತಿಲ್ಲ ನಿನಗೆ. ನೀನ್ ಕಟ್ಟಿ ತಾಳಿ ಹೇಗೋ ಆಗತ್ತೆ?
3 ಗಂಟೆ ಹಾಕಿದ ಮೇಲೆ ಮುಗ್ದೋಯ್ತು ಬುಚ್ಕಿ.
ಮೂರಲ್ಲ, ನೀನು 300 ಗಂಟೆ ಹಾಕಿದ್ರು ಅದು ತಾಳಿ ಅನ್ನಿಸ್ಕೊಳ್ಳಲ್ಲ. ಹೆಣ್ಣು ಇಷ್ಟಪಟ್ಟು ಕಟ್ಟಿಸ್ಕೊಳ್ಳೋದಕ್ಕೆ ಮಂಗಳಸೂತ್ರ ಅಂತಾರೆ, ಇಷ್ಟವಿಲ್ಲದೆ ಕಟ್ಟಿಸ್ಕೊಳ್ಳೋದಕ್ಕೆ ಮೂಗ್ದಾರ ಅಂತಾರೆ. ನಿನ್ನಂತ ಪಶುಗೇನೋ ಗೊತ್ತು ಮಂಗಳಸೂತ್ರದ ಬೆಲೆ.
ಮಂಗಳಸೂತ್ರನೋ ಮೂಗ್ದಾರನೋ ಹೆಣ್ಣಿನ ಕುತ್ತಿಗೆ ಕಟ್ಟಿದ ಮೇಲೆ ಅದನ್ನ ತಾಳಿ ಅಂತಲೇ ಕರೀತಾರೆ ಬುಚ್ಕಿ.
ನಿನ್ನ ದೃಷ್ಟಿಲಿ ಇದು ತಾಳಿ ಅನ್ನೋದಾದ್ರೆ ನನಗಿದ್ರ ಅವಶ್ಯಕತೆ ಇಲ್ಲ.
ಅಂದ್ರೆ ಕಿತ್ ಬಿಸಾಕ್ತೀಯ?
ಪವಿತ್ರವಾದ ತಾಳಿನೇ ಕಳ್ಕೊಂಡಿರೋ ನನಗೆ ಪಾಪಿಷ್ಟ ಕಟ್ಟಿರೋ ಈ ತಾಳಿ ಕಿತ್ತು ಬಿಸಾಕೋದ್ರಲ್ಲಿ ಯಾವ ತಪ್ಪು ಕಾಣ್ತಿಲ್ಲ.
ಈ ರೀತಿ ನನ್ನ ಕುತ್ತಿಗೆಗೆ 3 ಗಂಟಲ್ಲ 6 ಗಂಟೆ ಬಿತ್ತು. ಮತ್ತೆ 3 ಗಂಟೆ ಹಾಕೋಕೆ ನೀವು ಸಿದ್ಧನಾ? ನಾನು ಕುಮಾರಿನೇ ಆಗಿರಬಹುದು, ಆದ್ರೂ ವಿಧವೆ. ಅದನ್ನೆಲ್ಲ ಮರೆತು ನೀವು ನನ್ನ ಪ್ರೀತಿಸ್ತೀರಾ? ಈ ಹೂ ನನ್ನ ಮುಡಿಲಿರ್ಬೇಕಾ, ಕಸದ ಬುಟ್ಟಿಲಿರ್ಬೇಕಾ ಅಂತ ನೀ
ಏನ್ ನೋಡ್ತಾ ಇದೀಯಾ? ಆ ರೆಡ್ ರೋಸ್ ಗಂಡ್ಸಲ್ವಾ? ಹೇಳ್ದೆ ಕೇಳ್ದೆ ಎಸ್ಕೇಪ್ ಆಗ್ಬಿಟ್ಟ. ಇನ್ನು ಈ ಜನದಲ್ಲಿ ಅವ್ನು ನಿನ್ ಕಣ್ಣಿಗೆ ಬೀಳೋದೇ ಇಲ್ಲ. ಏನಾಯ್ತು?